ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡ್ರಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಆವಾಗ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತಾವು. ಮತ್ತು ನನ್ನ ವಿಡಿಯೋದಾಗ ನಿಮ್ಗೆ ಒಂದಲ್ಲ ಒಂದು ಟಿಪ್ಸ್ಗಳು ಸಿಗ್ತಾವು. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಒಂದಷ್ಟು ಮಾಹಿತಿಗಳನ್ನ ಕೊಡಾಕತ್ತೇನಿ. ಪಕ್ಕ ಇದು ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ. ಮತ್ತು ಇವಾಗ ನಾನು ಸ್ವಲ್ಪ ಮನೇನ ಬಟನ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳತ್ತಿದ್ನಿ. ನಾವು ಪದೇ ಪದೇ ಹೊರಗೆ ಹೋಗಿ ಮುಂದೆ ಬರೀ ಬಂದ ಮನ್ಯಾಗ ಸಣ್ಣ ಹುಡುಗರು ಆಟ ಆಡಿ ಬಂದ ಬಟನ್ಗಳನ್ನ ಯೂಸ್ ಮಾಡೋದ್ರಿಂದ ಅವು ಒಂಥರ ಕೊಳೆ ಆದಂಗನ ಆಗಿಬಿಡ್ತಾವೆ. ಅವನ್ನ ಜಾಸ್ತಿ ದಿನಾನ ನಾವು ಬಿಡಬಾರ್ದು. ಮೇಲಿನ ಮೇಲೆ ನಾವು ಕ್ಲೀನ್ ಮಾಡ್ಕೊತ ಇದ್ದೀವಂದ್ರೆ ಅಷ್ಟೊಂದು ಜಿಗುಟ ಕೊಳೆ ಆಗಿರಂಗಿಲ್ಲ. ನಾನು ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ಒಂದಷ್ಟು ತಿನ್ನೋ ಸೋಡಾ, ಅಡ್ಗೆ ಸೋಡಾ ಅಂತೀವಲ್ಲ, ಅದನ್ನ ಮಿಕ್ಸ್ ಮಾಡ್ಕೊಂಡಿದ್ನಿ. ಅದನ್ನು ಹಾಕ್ಕೊಂಡು ಒರೆಸ್ಕೊಳತ್ತಿದ್ನಿ ಒಂದು ಕಾಟನ್ ಅರ್ಬಿಲೆ. ಹಂಗೆ ಮಾಡೋದ್ರಿಂದ ಅವು ಜಲ್ದಿನ ಕೊಳೆ ಎಲ್ಲ ಹೋಗ್ಬಿಡ್ತೈತಿ, ಕ್ಲೀನ್ ಆಗ್ತಾವೆ. ಬ್ರಷಿಂದ ಅದು ಉಜ್ಜೋದೇನು ಅವಶ್ಯಕತೆ ಇರಂಗಿಲ್ಲ. ಈ ಥರ ಎಲ್ಲ ನಾನು ವಾರಕ್ಕೆ ಒಂದು ಸತಿ ಎರಡು ಸತಿ ಈ ಥರ ಎಲ್ಲ ಮಾಡ್ಕೊಂಡೆ ಅಂದ್ರೆ ನನಗೆ ಈಜಿ ಆಗಿರ್ತೈತಿ. ಭಾಳ ದಿನ ಬಿಟ್ಟಿವಿ ಅಂದ್ರೆ ಏನಾಗ್ಬಿಡ್ತೈತಿ ಅಂದ್ರೆ ಜಾಸ್ತಿನ ಜಿಗುಟ ಕೊಳೆ ಆಗಿಬಿಡ್ತೈತಿ. ನಾವು ಎಷ್ಟೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರು ಮತ್ತು ಹುಡುಗರು ಇದ್ದ ಮನೆ ಒಳಗೆ ತಂದು ತಂದು ಅದನ್ನ ಇದನ್ನ ಎತ್ತಿ ಇಡ್ತಿರ್ತಾರೆ. ಆವಾಗ ನಮ್ಗೆ ಬಿಟ್ಟಿವಂದ್ರೆ ತೀರಾ ಗದಾಡದಂಗೆ ಆಗ್ತೈತಿ. ಗದಾಡಂದ್ರೆ ಭಾಳ ಕಚಿಬಿಸಿ ಅಂತಾರಲ್ಲ, ಹಂಗೆ ಆಗ್ಬಿಡ್ತೈತಿ. ಅದಕ್ಕೆ ನಾವು ಮೇಲಿನ ಮೇಲೆ ನಾವು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿವಂದ್ರೆ ನೀಟಾಗಿ ಕಾಣ್ತೈತಿ ನಮಗೆ. ನಮಗೆ ನೋಡಿದ ತಕ್ಷಣ ನೀಟಾಗಿ ಕಾಣಿತ್ತಂದ್ರೆ ನಮಗೂ ಸ್ವಲ್ಪ ಸಮಾಧಾನ ಆಗ್ತೈತಿ. ಇವತ್ತನ ನಾನು ಮಾಡೇನಿ ಅಂದ್ರೆ ಮತ್ತು ವಿಶು ಮಾರನೇ ದಿನ ಹಂಗೆ ಮಾಡಿಬಿಟ್ಟಿರ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಹುಡುಗರು ಇದ್ದ ಮನೆಯೊಳಗೆ ಅದು ಸಹಜ. ಹಂಗೆ ಅಂತೇಳಿ ನಾವು ಬಿಡೋದ್ಕಿಂತ ಈ ಥರ ಮಾಡೋದು ಉತ್ತಮ. ಹಂಗೆ ನಮ್ಮ ಹತ್ರ ಕಾಕ್ರೋಚ್ಗಳನ್ನು ಜಾಸ್ತಿನೇ ಆಗಿದ್ದು, ನಾನು ಅದನ್ನು ಸ್ಪ್ರೇ ಹೊಡಿಬೇಕಂದ್ರೆ ಯಾವತ್ತು ಹೊಡೆದಿರ್ತೇನೆ ಅಂದ್ರೆ ಆದಷ್ಟು ಶನಿವಾರ ದಿನ ಹೊಡೆದಿರ್ತೇನೆ. ಯಾಕಂದ್ರೆ ರವಿವಾರ ನಮಗೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳಕ್ಕೆ ಟೈಮ್ ಸಿಗ್ತೈತಿ ಅಂತ. ಅಂದ್ರೆ ಅದನ್ನ ಹೊಡೆದಿದ್ದು ಮಾರನೇ ದಿನ ನಾನು ಎಲ್ಲ ಬಾಂಡೆ ಪ್ರತಿಯೊಂದನ್ನು ಎತ್ತಿ ತೆಗೆದು ಕ್ಲೀನ್ ಮಾಡ್ಕೋತನು. ಕಾಕ್ರೋಚ್ ಸ್ಪ್ರೇ ಹೊಡೆದ್ಮೇಲೆ ಅದ್ರದ್ದು ಸ್ಮೆಲ್ ಎಲ್ಲ ಹರಡಿರ್ತೈತಿ, ಅದು ಕೆಮಿಕಲ್ಸ್ ಇರ್ತೈತಿ, ಅಷ್ಟು ಸರಿ ಅಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಎತ್ತಿಟ್ಕೊಂಡು ಬಾಂಡೆ ಗಿಂಡೆ ಪ್ರತಿಯೊಂದು ಏನೂ ಬಿಡ್ಲಾರ್ದ ಈ ಥರ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬಿಸಿ ನೀರು ಸೋಡಾ ಇದೆಲ್ಲ ಹಾಕ್ಕೊಂಡು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡು ನಾನು ಬಾಂಡೆ ಗಿಂಡೆ ಎಲ್ಲ ಮತ್ತೊಮ್ಮೆ ಡಬ್ಬ ಹಾಕ್ತೀನಿ. ಹಂಗನ ಇವತ್ತು ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡೀನಿ ನಾನು. ಆದ್ರೆ ಮಾಡೋದು ತೋರ್ಸೋಕ್ಕಾಗಲಿಲ್ಲ ಇಷ್ಟ. ನೋಡ್ರಿ, ಈ ಥರ ಎಲ್ಲ ನಂಗೆ ನೀಟಾಗಿ ಕ್ಲೀನ್ ಆಗಿದ್ರೆ ಒಂದಿಷ್ಟು ಸಮಾಧಾನ ಆಗ್ತೈತಿ. ಆದಷ್ಟು ಕಾಕ್ರೋಚ್ಗಳು ಆಗಿದ್ದು ಅಂದ್ರೆ ಈ ಥರ ಮಾಡಿರಿ. ಮತ್ತು ಇನ್ನೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮನೆ ಒಳಗೆ ನಾವು ಟೀ ಕಪ್ಪ ತೊಗೊಂಬಂದಿರ್ತೀವಿ. ಇದು 6 ಪೀಸಸ್ದ ಟೀ ಕಪ್ ಬಾಕ್ಸ್ ಐತಿ. ಎಲ್ಲರ ಮನೆಯೊಳಗೆ ಚಾ ಕುಡಿ ಕಪ್ಪನ್ನು ತೊಗೊಂಡು ಬಂದೇ ಬಂದಿರ್ತೀವಿ ಮಾರ್ಕೆಟಿಂದ. ಅವಾಗ ಈ ಥರ ಬಂದಿರ್ತಾವೆ. ಇದನ್ನು ಡಿಮಾರ್ಟ್ ಒಳಗೆ ತೊಗೊಂಬಂದಿನಿ. 6 ಅದಾವೆ ಪ್ಯಾಕ. ತೊಗೊಂಡು ಒಂದು ಭಾಳ ದಿವಸ ಆತ ಹಂಗೆ ಇಟ್ಟಿದ್ನಿ. ಇದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಭಾಳ ಕಪ್ಗಳನ್ನ ತೊಳಿ ಮುಂದೆ ಕ್ಲೀನ್ ಮಾಡೋ ಮುಂದೆ ಒಡೆಯೋದು ಜಾಸ್ತಿ. ಆವಾಗ ಪದೇ ಪದೇ ಈ ಥರ ತಂದೇ ಇರ್ತಾನೆ. ಅವನೇ ನಾನು ಯಾವ ಥರ ಯೂಸ್ ಮಾಡ್ಕೋತನು ಅಂತ ನಿಮ್ಗೆ ತೋರ್ಸಾಕತ್ತೀನಿ. ಡ್ರಾ ಒಳಗದು ಜಾಸ್ತಿನೇ ಜಾಗ ಹಿಡಿತಾವು. ಈ ಥರ ಎಲ್ಲ ನಾವು ಯೂಸ್ ಮಾಡ್ಕೊಂಡು ಇಟ್ಟಿವಂದ್ರೆ ನಮ್ಗೆ ಜಾಗ ಸ್ವಲ್ಪ ಅಂದ್ರೆ ಪೇಸ ಜಾಸ್ತಿ ಉಳಿತೈತಿ. ಈ ಥರ ಎಲ್ಲ ಹೆಣ್ಮಕ್ಳದು ಇದ್ರಂದ್ರೆ ಮನೆ ಒಳಗೆ ಈ ಥರ ಎಲ್ಲ ಜಾಸ್ತಿನ ಎಕ್ಸಸರೀಸ್ ಇರ್ತಾವೆ ಲೇಡೀಸ್ದು ಎಲ್ಲನೂ. ಇವು ನಾವು ಸಾರಿ ಮ್ಯಾಚ, ಡ್ರೆಸ್ ಮ್ಯಾಚ ಅಂತೆಲ್ಲ ತೊಗೊಂಡಿರ್ತೀವಲ್ಲ, ಅವನ್ನ ನಾವು ಈ ಥರ ಎಲ್ಲ ಎತ್ತಿ ಇಟ್ಕೊಂಡಿವಿ ಅಂದ್ರೆ ನಮಗೆ ಬೇಕಾದಾಗ ಪಟ್ ಅಂತ ಸಿಗ್ತಾವು. ಜಾಸ್ತಿ ಅಂದ್ರೆ ಇದೇ ಥರ ಇಯರಿಂಗ್ಸ್ನ ಯೂಸ್ ಮಾಡ್ತಾನು. ಗೋಲ್ಡನ್ ಹಾಕೋದು ಭಾಳ ಕಡಿಮೆ. ಫ್ಯಾಮ್ಲಿ ಫಂಕ್ಷನ್ಗಳ ಅವ ಊರಿಗೆ ಈ ಥರ ಹೋಗಬೇಕಾಗಿದ್ರೆ ಅಷ್ಟೇ ನಾನು ಗೋಲ್ಡ್ ಯೂಸ್ ಮಾಡ್ತೇನೆ. ಬಾಕಿ ಬಿಟ್ಟರೆ ನಾವು ಈ ಕಡೆ ಎಲ್ಲ ಸುತ್ತಾಡುವಾಗ ಅಡ್ಡಾಡುವಾಗ ಈ ಕಡೆ ನಾವು ಇರೋ ಪ್ಲೇಸ್ ಒಳಗೆಲ್ಲನೂ ನಾನು ಜಾಸ್ತಿ ಡ್ರೆಸ್ ಮ್ಯಾಚ, ಸಾರಿ ಮ್ಯಾಚ, ಇದೇ ಥರ ಜುಮ್ಕಿ ಮತ್ತು ಈ ಥರ ಓಲೆಗಳನ್ನೆಲ್ಲ ತೊಗೊಂಡಿರ್ತೀನಿ. ಇವನ್ನ ನಾನು ಜಾಸ್ತಿ ಯೂಸ್ ಮಾಡೋದು. ಹೇರ್ ಬೋಗಳನ್ನ, ಹೇರ್ ಕ್ಲಿಪ್ಗಳನ್ನ ಒಂದೊಂದು ಈ ಥರ ಎಲ್ಲ ಎತ್ತಿಟ್ಕೊಂಡ್ರಿ ಅಂದ್ರೆ ನಿಮಗೆ ಜಾಗ ಭಾಳನ ಉಳಿತೈತಿ. ಕಬೋರ್ಡ್ ಡೋರ್ ಒಳಗೆ, ವಾರ್ಡ್ರೋಮ್ ಒಳಗೆ ಅದು ಎಲ್ಲನೂ ಡ್ರಾ ಒಳಗೆಲ್ಲ ಕೆಲವೊಂದು ಡ್ರಾಗಳೊಳಗೆ ಕಡ್ಮೆ ಪೇಸ್ ಇರ್ತೈತಿ. ಅವಾಗ ನಾವು ಈ ಥರ ಎಲ್ಲ ಎತ್ತಿಟ್ಕೊಂಡೀವಿ ಅಂದ್ರೆ ಭಾಳನ ಈಸಿ ಆಗ್ತೈತಿ. ಯಾವಾಗ ಕಪ್ಗಳನ್ನ ತೊಗೊಂಡು ಬಂದಿದ್ರು ನಾನು ಅದನ್ನು ಕಂಪ್ಲೀಟಾಗಿ ಯೂಸ್ ಮಾಡ್ಕೊತನು. ಮತ್ತು ಅದು ಮತ್ತೊಂದು ಸಲ ಪ್ಯಾಕಿಂಗ್ ಮಾಡಿ ನಾವು ಚೇಂಜ್ ಮಾಡೋ ಮುಂದನ ಅದು ಹಾಳಾತಂದ್ರೆ ಅಷ್ಟೇ ತೆಗ್ದಿರ್ತನು. ಅದು ಬಿಟ್ಟರೆ ನಾನು ಇದೇ ಥರನೇ ಯೂಸ್ ಮಾಡ್ಕೊಂಡಿರ್ತನು. ಮೇನ್ ಅಂತಂದ್ರೆ ಹೇರನ್ನು ನಾವು ಪಿನ್ಗಳನ್ನ, ಹೇರ್ ಪಿನ್ ಏನಿರ್ತಾವಲ್ಲ ಅವುಗಳನ್ನ ಜಾಸ್ತಿ ಯೂಸ್ ಮಾಡ್ತಿರ್ತೀವಿ ಎಲ್ಲಾರ ಹೋಗ್ಬೇಕಾರೆ. ಮನೆಯೊಳಗೇನು ನಾನು ಅಷ್ಟೊಂದು ಯೂಸ್ ಮಾಡೋಂಗಿಲ್ಲ, ಅಂದ್ರೆ ಹೊರಗಡೆ ಎಲ್ಲ ಹೋಗ್ಬೇಕಾರೆ ಇದು ಹೇರ್ ಪಿನ್ಗಳನ್ನೆಲ್ಲ ಮತ್ತು ಹೊಸ ಹೊಸ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡಾಗ ಇವುಗಳನ್ನ ಯೂಸ್ ಮಾಡ್ಕೊತಿರ್ತೀವಿ. ಅವಾಗ ಈ ಥರ ನೀವು ಒಂದು ಕಡೆ ಇಟ್ರಿ ಅಂದ್ರೆ ಎಷ್ಟು ಹೆಲ್ಪ್ ಆಗ್ತೈತಿ. ಇವಾಗ ನೋಡಿರಿ, ನಮ್ಗೆ ಯಾವುದೋ ಏನೋ ಸಣ್ಣ ಸಣ್ಣ ಸಾಮಾನುಗಳು ಇವು ಹೇರ್ ಪಿನ್ ಬೋ ಇವೆಲ್ಲ ಏನದಾವಲ್ಲ, ಇವ ಐಲೈನರ, ಲಿಪ್ಸ್ಟಿಕ್ಕ ಇವೆಲ್ಲ ಏನಿರ್ತಾವಲ್ಲ, ಐಲೈನರ್ ತಂದೇನಷ್ಟ ಒಂದು ದಿನವೂ ಯೂಸ್ ಮಾಡಿಲ್ಲ. ಇನ್ನು ಚೆಲ್ಲಬೇಕು, ಇನ್ನು ಡೇಟ್ ಮುಗಿದ್ಮೇಲೆ ಅಷ್ಟೇ ತೊಗೊಂಬರೋದು ಇಡೋದು ಹಂಗೆ ಆಗ್ತೈತಿ ಸುಮ್ಮನೆ. ಇನ್ನಷ್ಟು ಅದಾವ, ಅವು ಬೇರೆ ಬಾಕ್ಸ್ ಒಳಗೆ ಇಟ್ಟನಿ.
ಇವುಗಳೇನೈತಿ ನಾವು ಈ ಥರ ಯೂಸ್ ಮಾಡ್ಕೊಂಡೀವಿ ಅಂದ್ರೆ ಅದ್ರಾಗ ಹೆಣ್ಮಕ್ಳು ಇರುವಂಥ ಮನೆಯೊಳಗೆ ಸಣ್ಣ ಸಣ್ಣ ಹೆಣ್ಮಕ್ಳು ಇರ್ತಾರಲ್ಲ, ಅಷ್ಟೇ 5 ವರ್ಷ, 6 ವರ್ಷ, 7 ವರ್ಷ ಹಿಂಗೆ, ಅಂದ್ರೆ ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳನ್ನ ಸಣ್ಣವ್ರಿದ್ರು ದೊಡ್ಡವರಿದ್ರು ಅವರು ಸಣ್ಣ ಸಣ್ಣ ಹೇರ್ ಪಿನ್ಗಳ ಸಣ್ಣ ಸಣ್ಣ ಇಷ್ಟಿಷ್ಟು ಅವು ಹೇರ್ಗೆ ಹಾಕ್ಕೊಳ್ಳುವಂಥ ಕ್ಲಿಪ್ಸ್ ಇರ್ತಾವಲ್ಲ ಇಷ್ಟಿಷ್ಟು, ಅವೆಲ್ಲ ಆ ಕಡೆ ಈ ಕಡೆ ಬಿದ್ದಾಡ್ತಾವು, ಸಿಗಂಗಿಲ್ಲ ಒಂದೊಂದು ಸಲ, ಅಲ್ಲಿ ಇಟ್ಟಿವಿ ಇಲ್ಲಿ ಇಟ್ಟಿವಿ ಅಂಥೇಳಿ ಇದು ಮಾಡ್ತೀವಿ. ಅವರು ಸಾಮಾನುಗಳು ಜಾಸ್ತಿ ಇರ್ತಾವು ಸಣ್ಣ ಸಣ್ಣ ಹೆಣ್ಮಕ್ಳು ಹೆಣ್ಣು ಹುಡುಗರು ಅವರು ಈ ಥರ ನೀವು ಕಪ್ಸ್ ಅದು ತೊಗೊಂಬಂದಾಗ ಅದನ್ನು ಹಿಂಗೆ ಯೂಸ್ ಮಾಡ್ಕೋರಿ. ಮಕ್ಕಳ ಸಾಮಾನು ಅವ್ರಿಗೆ ಹೇಳಿಬಿಟ್ರೆ ಆಯಿತು, ನೀನು ಹಾಕ್ಕೊಂಡ ಹೋಗಿ ಬಂದಮೇಲೆ ಅದನ್ನ ಎತ್ತಿ ಇಲ್ಲೇ ಇಟ್ಬಿಡುವ ಅಂದ್ರೆ ಅವ್ರು ಎತ್ತಿ ಇಡ್ತಾರೆ, ಅವರೂ ಇರ್ತಾವೆ ಜಾಕಿಲೆ. ಈ ಥರ ಹಿಂಗೆ ಇಟ್ಕೊಂಡ್ರೆ ಅವರು ಕಳೆಯಂಗಿಲ್ಲ ಮತ್ತು ಅದು ಭಾಳ ಅಂದ್ರೆ ಭಾಳನೇ ಯೂಸ್ ಆಗ್ತೈತಿ. ನಾವು ನಮಗೂ ಅಷ್ಟೇ, ಸಣ್ಣ ಮಕ್ಳಿಗೆ ಅಷ್ಟೇ ಅಲ್ಲ, ನಮಗೂ ಒಂದೊಂದು ಸಲ ಎಲ್ಲಾರು ಹೋಗಿ ಬಂದೀವಿ ಅಂದ್ರೆ ಬಂದ ತಕ್ಷಣ ನಾನಂತೂ ಹೇರ್ ಪಿನ್ಗಳನ್ನ ಮೊದಲು ತೆಗೆದು ಬಿಡ್ತೀನಿ ತಲೆಯಾಗಿನೂ. ಹೇರ್ ಪಿನ್ಗಳು ತೆಗೆದು ಎಲ್ಲಿ ಕೂತಿರ್ತೀವಲ್ಲ ಅಲ್ಲೇ ಇಟ್ಬಿಡ್ತಿದ್ನಿ. ಅವಾಗ ಅದಕ್ಕೆ ಅವು ಮತ್ತೊಮ್ಮೆ ನಮ್ಗೆ ಸಿಗಂಗಿಲ್ಲ, ಕಳೆದೇ ಬಿಡ್ತಾವೆ. ಈಗ ಸಡನ್ನಾಗಿ ನಾನು ಎಲ್ಲೇ ಹೋಗಿ ಬಂದ್ರೂ ಪಿನ್ಗಳನ್ನ ಇದನ್ನ ತೊಗೊಂಡೆ ಅಂದ್ರೆ ಅವ್ನು ಸೀದಾ ತಂದಕಿನ ಇಲ್ಲೇ ಇದ್ರೊಳಗೆ ಒಗೆದು ಬಿಡ್ತಾನೆ. ಅದು ನಮ್ಗೆ ಮತ್ತೊಮ್ಮೆ ಕಳೆಯಂಗೂ ಇಲ್ಲ, ಸಿಗಂಗೂ ಇಲ್ಲ, ಆ ಕಡೆ ಈ ಕಡೆ ಹೋಗಂಗಿಲ್ಲ. ನಾವು ಎಷ್ಟೊಂದು ಸಾಮಾನು ಆ ಕಡೆ ಇಟ್ಟನ ಕಳ್ಕೊಂಬಿಟ್ಟಿರ್ತೀವಿ. ಈ ಥರ ನೀವು ಯೂಸ್ ಮಾಡ್ಕೋಬೋದು ಬಾಕ್ಸ್ಗಳನ್ನೆಲ್ಲ. ಇವು ಡಿಮಾರ್ಟಲ್ಲಿ ತಂದಿರುವಂಥ ಚಾಕ್ಲೇಟ್ಸ್ ಡಬ್ಬಿಗಳು ಇವು ಭಾಳನ ಭಾಳ ಆಗಿಬಿಟ್ಟವು. ಯಾಕಂದ್ರೆ ಪ್ರತಿ ತಿಂಗಳೂ ನಾವು ಹೋದಾಗ ಒಮ್ಮೊಮ್ಮೆ ಮಕ್ಳಿಗೆ ಬೇಕಲ್ಲ ಚಾಕ್ಲೇಟ್ಸ್ ಅಂಥೇಳಿ, ನನಗೆ ಮೊದಲು ಇಷ್ಟ ಚಾಕ್ಲೇಟ್ಸ್ ಅಂದರೆ ಈ ಥರ ಇವನ್ ಡಬ್ಬಿನ ತೊಗೊಂಬಂದಿರ್ತೀವಿ. ಅವು ಎಷ್ಟು ಆಗ್ಯಾವಂದ್ರೆ ಒಂದಷ್ಟು ನಾವು ದಿನಸಿ ಕಿರಾಣಿ ಅಂಗಡಿ ದಿನಸಿ ಬೇಳೆ ಕಾಳುಗಳನ್ನ ಹಾಕಿಟ್ಟ ನೀವು ಒಂದಷ್ಟು ಹಂಗನ ಇವಕ್ಕೆಲ್ಲನೂ ಹಿಂಗೆ ಯೂಸ್ ಮಾಡ್ಕೊಂಡಿರ್ತಾನೆ ಏನಾರು ಸಾಮಾನುಗಳನ್ನ ಹಾಕಿಟ್ಕೊಳಕ್ಕೆ. ಅವು ನಮಗಿಲ್ಲಿ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ, ಹಾಂ ಈ ಡಬ್ಬಿ ಒಳಗೆ ಇದೇ ಸಾಮಾನು ಐತೆ ಅಂತ. ಇದನ್ನು ನಾನು ಈ ಥರ ಯೂಸ್ ಮಾಡ್ಕೊಂಡಿರ್ತೀನಿ. ಹೇರ್ ಎಕ್ಸಸರೀಸ್ ಏನಿರ್ತೈತಲ್ಲ ಅವೆಲ್ಲನೂ ನಾನು ಇವೆಲ್ಲ ತೊಗೊಂಬಂದೇನೆ ಅಷ್ಟೇ, ಏನೂ ಯೂಸ ಮಾಡಂಗಿಲ್ಲ ನಾನು, ಹಾಕೊಳಂಗಿಲ್ಲ. ಯಾಕಂದ್ರೆ ಕೂದಲು ಭಾಳನ ಸಿಕ್ಕಾಕೋತಾವು, ಅದು ಸುಮ್ಮ ಕಿತ್ತು ಹಾಳಾಗಿಬಿಡ್ತಾವೆ ಅಂತೇಳಿ. ಈ ಥರ ಹಾಕಿ ಇಟ್ಬಿಟ್ರೆ ಈ ಡಬ್ಬಿ ಒಳಗೆ ಇವೇ ಸಾಮಾನು ಅದಾವಂತ ನಮಗೆ ಗೊತ್ತಾಗ್ಬಿಡ್ತೈತಿ. ಮತ್ತು ಹೇರ್ ಪಿನ್ಗಳನ್ನ ನಾವು ಸೆಟ್ಟ ತೊಗೊಂಬಂದಿರ್ತೀವಲ್ಲ, ಅವನ್ನ ನಾನು ತಂದ ತಕ್ಷಣ ಅದ್ರೊಳಗನೆ ಇಡಂಗಿಲ್ಲ. ತಂದ ತಕ್ಷಣ ಈ ಥರನ ಒಂದು ಡಬ್ಬಿ ಒಳಗೆ ಪಟ್ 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 ಅಂತ ಬಿಚ್ಚಿ ಇಟ್ಕೊಂಡ್ಬಿಡ್ತೀನಿ. ಎಲ್ಲರೂ ಹೋಗ್ಬೇಕಾದ್ರೆ ತೊಗೊಳ್ಳೋದು, ಪಿನ್ನನ್ನು ಹಾಕೋದು, ಮತ್ತು ತಂದ ವಾಪಸ್ ಅದ ಡಬ್ಬಿ ಒಳಗನೆ ಎತ್ತಿಟ್ಬಿಡೋದು. ಇದೇ ಥರ ಯೂಸ್ ಮಾಡಿರ್ತೀನಿ. ಭಾಳಷ್ಟು ದಿನ ಪಿನ್ಗಳು ಇದು ಹಿಂಗೆ ಇರ್ತಾವೆ ಸೇಫಾಗಿನ. ಇವು ಬಿಂದಿ ಟಿಕ್ಳಿವ ಅವು ಡಬ್ಬಿ ಇರ್ತಾವಲ್ಲ, ಅವನ್ನೆಲ್ಲ ಈ ಥರ ಯೂಸ್ ಮಾಡ್ಕೊಂಡಿರ್ತೀನಿ. ಈ ಥರ ಇದನ್ನು ಒಂದು ಮುಚ್ಚಿ ಎತ್ತಿ ನಾವು ನಮ್ಮ ಕಬೋರ್ಡ್ ಒಳಗೆಲ್ಲ ಎತ್ತಿ ಇಟ್ಕೊಂಡಿವಂದ್ರೆ ನಾವೆಲ್ಲರೂ ಹೋಗೋ ಮುಂದೆ ನಮಗೇನೋ ಹೇರ್ ಪಿನ್ ಬೇಕು, ಏನೋ ಬೋ ಬೇಕು ಅಂದರೆ ಹಿಂಗೆ ತೆಗೆದು ಬಿಟ್ರೆ ಸಾಕು, ಪಟ್ ಅಂತ ನಮಗೆ ಯಾವ್ದು ಬೇಕೋ ಅದು ಇಯರಿಂಗ್ಸ್ ಆಗಲಿ, ಹೇರ್ ಪಿನ್ ಆಗಲಿ, ಏನಾಗಲಿ, ಹೇರ್ ಬೋನ್ ಆಗಲಿ ಸಿಕ್ಬಿಡ್ತಾವೆ ಕೈಗೆ. ಈ ಥರನ ಬಾಕ್ಸಸ್ಗಳು ಮಾಡ್ಕೊಂಡು ನಾನು ಈ ಥರ ಎಲ್ಲ ಇಟ್ಕೊಂಡಿರ್ತೀನಿ. ಜಾಕಿ ಇರ್ತಾವೆ ಭಾಳ ದಿನ, ಏನೂ ಅಲ್ಲಿ ಆ ಕಡೆ ಈ ಕಡೆ ಚೆಲ್ಲಾಡಂಗಿಲ್ಲ, ಏನೂ ಆಗಲ್ಲ. ಮತ್ತು ನಮ್ಮ ಮನೆಯೊಳಗಂತೂ ಹೆಣ್ಮಕ್ಳನ್ನ ಇಲ್ಲ, ನಾನೇ ಒಬ್ಬಾಕೆ. ಎಲ್ಲೇ ಏನೋ ತೆಗಿದ್ರು ನಂದ ಇಟ್ರು ನಂದ ಕೈ ಇರ್ತೈತಿ. ಹೀಗಾಗಿ ನೀವು ಈ ಥರ ಬಾಕ್ಸ್ಗಳು ಅದು ಬಂದಾಗ ಈ ಥರ ಎಲ್ಲ ಯೂಸ್ ಮಾಡ್ಕೋರಿ, ನಿಮ್ಗೆ ಹೆಲ್ಪ್ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ, ಹೆಲ್ಪ್ ಆಗೈತಿ ಅಂತ ತಿಳ್ಕೊಂಡನಿ. ಇದನ್ನು ಈ ಥರ ಯೂಸ್ ಮಾಡ್ಕೊಂಡ್ರೆ ಗ್ಯಾರಂಟಿ ನಿಮ್ಗೆ ಇದು ಭಾಳನ ಹೆಲ್ಪ್ ಆಗ್ತೈತಿ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿರಿ.
ಮತ್ತು ಆದಷ್ಟು ಟ್ರಾನ್ಸ್ಪರೆಂಟ್ ಇರುವಂಥ ಡಬ್ಬಿಗಳನ್ನ ನಾವು ಈ ಥರ ಯೂಸ್ ಮಾಡ್ಕೊಂಡೀವಿ ಅಂದ್ರೆ ನಮಗೆ ಭಾಳನ ಹೆಲ್ಪ್ ಆಗ್ತೈತಿ. ಎಲ್ಲರೂ ಹೋಗ್ಬೇಕಾದ್ರೆ ಯಾವ್ದು ವಸ್ತು ನಾವು ಎಲ್ಲಿ ಇಟ್ಟೀವಿ ಅಂತ ನಮ್ಗೆ ಸಡನ್ನಾಗಿ ಗೊತ್ತಾಗ್ತೈತಿ. ಇವು ವೇಸ್ಟೇಜ್ ಡಬ್ಬಿಗಳನ್ನ ನಾವು ಈ ಥರ ಯೂಸ್ ಮಾಡ್ಕೋದ್ರಿಂದ ನಮ್ಗೆ ಹೆಲ್ಪ್ ಆಗ್ತೈತಿ ಒಂದು ರೀತಿ. ಅಬ್ಬೋ ಈ ಡಬ್ಬ್ಯಾಗ ಅದಾವ, ಕ್ಲಿಪ್ಸ್ಗಳು ಈ ಡಬ್ಬ್ಯಾಗ ಅದಾವ, ನೋಡಿದ ತಕ್ಷಣ ಒಂದು ಸ್ವಲ್ಪ ನಮ್ಗೆ ಕಾಣಿಸುವಂಥ ಡಬ್ಬಿಗಳನ್ನ ನಾನು ಇಟ್ಕೊಂಡಿರ್ತೀನಿ. ಪಟ ಪಟ ಅಂತ ನಮ್ದು ಹೋಗು ಅರ್ಜೆಂಟಾಗಿ ಗಡ್ಬಡಿ ಇರ್ತೈತಿ. ಅದ್ರಾಗ ಇವನ್ ಬೇರೆ ಹುಡ್ಕಾಡ್ಕೋತ ಕುಂಡ್ರುದು ಅದ ಒಂದು ಕೆಲಸ ಆಕೈತಿ ನನಗೆ. ನನ್ನ ಕಬೋರ್ಡನ್ನು ವಾರ್ಡ್ರೂಮನ್ನು ತೆಗೆದ, ವಾರ್ಡ್ರೂಮ್ ಬೀರುನ ತೆಗೆದು ಬಾಗ್ಲ ತೆಗೆದ ತಕ್ಷಣ ನನ್ಗೆ ಕಾಣಿಸ್ಬಿಡ್ಬೇಕು, ಹಂಗೆ ಇಟ್ಕೊಂಡಿರ್ತೀನಿ ನಾನು. ಈಗ ಹಾಂ ಇಲ್ಲಿ ಇದೈತಿ, ಇಲ್ಲಿ ಇದೈತಿ, ಎಕ್ಸಸರೀಸ್ ಏನೇನು ಅದಾವಲ್ಲ, ಮತ್ತು ಹೇರ್ ಎಕ್ಸಸರೀಸ, ಮತ್ತು ಆರ್ಟಿಫಿಷಿಯಲ್ ಜ್ಯುವೆಲ್ರಿಗಳನ್ನ ಜಾಸ್ತಿನೇ ಯೂಸ್ ಮಾಡ್ತಿರ್ತೀನಿ ಅಂತ ಹೇಳಿನಲ್ಲ ನಾನು ಹೊರಗಡೆ ಹೋಗ್ಬೇಕಾರೆ. ಅವುಗಳನ್ನ ನನ್ಗೆ ಇದ್ರಾಗ ಸಣ್ಣ ಸಣ್ಣ ಪಿನ್ಗಳ, ಹೇರ್ ಪಿನ್ಗಳನ್ನ ಎಲ್ಲ ಹಾಂ ಇದ್ರಾಗ ಅದಾವ ಅಂತಿಂದು ಓಪನ್ ಮಾಡಿದ ತಕ್ಷಣ ನನಗೆ ಅದ್ರಾಗೆಲ್ಲ ಸಿಗ್ತಾವೆ. ಮತ್ತು ಟಿಕ್ಲಿ ಬಿಂದಿಗಳನ್ನ ನಾವು ಯೂಸ್ ಮಾಡ್ತಿರ್ತೀವಲ್ಲ, ಒಂದೊಂದು ಸಾರಿಗೆ ಒಂದೊಂದು ಥರ ಮ್ಯಾಚ್ ಮಾಡ್ತಿರ್ತೀವಿ. ಅವನ್ನೆಲ್ಲನೂ ಪೂರ ಬಿಂದಿ ಎಲ್ಲ ಈ ಡಬ್ಬಿಗಳೊಳಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಹಾಂ ಇದ್ರಾಗ ನೋಡಿ ತೆಗೆದ ತಕ್ಷಣ ನಂಗೆಲ್ಲ ಟಿಕ್ಲಿ ಪ್ಯಾಕೆಟ್ಗಳ ಕಾಣಿಸ್ಬೇಕು, ಹಂಗೆ ಇಟ್ಕೊಂಡಿರ್ತೀನಿ. ಇದ್ರಾಗ ಎಲ್ಲ ವಾಚ್ ಇಟ್ಕೊಂಡಾನಿ, ನಂದು ಎಷ್ಟು ವಾಚ್ಗಳದಾವಲ್ಲ ವಾಚ್ ಅಂತ ಇಂಥ ಸಾಮಾನುಗಳನ್ನ ಇಟ್ಕೊಂಡಾನಿ. ಇದ್ರಾಗೆಲ್ಲ ಬಿಂದಿ ಅದಾವು ನೋಡ್ರಿ, ಕಾಣ್ಸಾಕತ್ತಿರ್ಬೇಕು ನಿಮ್ಗೆ. ಅವ್ನು ನೋಡಿದ ತಕ್ಷಣ ವಾಚ್ ಹಿಂಗೆ ಇಲ್ಲಿ ವಾಚ್ ಐತಿ, ಇಲ್ಲಿ ಬಿಂದಿಗಳದಾವ, ಇಲ್ಲಿ ಹೇರ್ ಎಕ್ಸಸರೀಸ್ ಐತಿ, ನಂಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು. ಮತ್ತು ಈ ಥರದೊಳಗೆ ಏನೈತಿ ನಮ್ಗೆ ಡೈಲಿ ನಾವು ಡೈಲಿ ಏನು ಯೂಸ್ ಮಾಡ್ತಿರ್ತೀವಲ್ಲ ಅಂಥವನ್ನ ಏನಿವು ಲಿಪ್ ಬಾಂಬ ಮತ್ತು ಕಾಜಲ ಇಂಥ ವಸ್ತುಗಳನ್ನೆಲ್ಲ ನಾನು ಡೈಲಿ ಯೂಸ್ ಮಾಡುವನ ಇದ್ರೊಳಗೆ ಎತ್ತಿ ಇಟ್ಕೊಂಡಿರ್ತನು. ಟಿಕ್ಲಿ ಡೈಲಿ ಯೂಸ್ ಮಾಡುವಂಥ ಒಟ್ಟು ನಮ್ಗೆ ಡೈಲಿ ಅದು ನನಗೆ ಬೆಳಗ್ಗೆ ಎದ್ದ ತಕ್ಷಣ ಜಳಕ ಆದ ತಕ್ಷಣ ಇವು ನಾವು ಏನು ಯೂಸ್ ಮಾಡ್ತೀವಿರ್ತೀವಲ್ಲ ಹೇರ್ಗೆ ಒಂದನ್ನು ಹೊರಗೆ ಇಟ್ಕೊಂಡಿರ್ತೀನಿ. ಇದು ಮುರಿದ ಹಾಳಾದ್ಮೇಲೆ ಮತ್ತೊಂದು ತೆಗೆದ ಯೂಸ್ ಮಾಡೋಕೆ ಇಟ್ಕೊಂಡಿರ್ತೀನಿ ನಾನು. ಕಾಜಲ ಅವು ಇವು ಏನು ಇರ್ತಾವಲ್ಲ ನಮ್ಮ ಡೈಲಿ ಯೂಸ, ಐಬ್ರೋ ಪೆನ್ಸಿಲ್ ಇವನ್ನೆಲ್ಲ ಈ ಥರ ನಮಗೆ ಪಟ್ ಅಂತ ಕೈಗೆ ಸಿಗುವಂಗೆ ಇಟ್ಕೊಂಡಿರ್ತೀನಿ. ಬಿಂದಿ ಇವೆಲ್ಲ ಡೈಲಿ ಯೂಸಿಗೆ ಬೇಕಾಗ್ತಾವೆ. ಲಿಪ್ ಬಾಂಬ್ ಅದು ನಮ್ಗೆ ಬೆಳಗ್ಗೆ ಸಾಯಂಕಾಲ ಕೈಕಾಲು ಮುಖ ತೊಕೊಂಡ್ಮೇಲೆ ಸ್ನಾನಕ್ಕೆ ಹೋಗಿಂತ ಮುಂಚೆ ಕ್ಲಿಪ್ ಅದು ಏನು ನಮಗೆ ಸಡನ್ನಾಗಿ ಕೈಗೆ ಸಿಗಬೇಕಲ್ಲ ಅವುಗಳನ್ನ ಈ ಥರ ಎತ್ತಿಟ್ಕೊಂಡಿರ್ತೀನಿ. ಈ ಥರ ನಾನು ಬೀರುವೊಳಗೆಲ್ಲ ಸೆಟ್ ಮಾಡಿ ಇಟ್ಕೊಂಡೆ ಅಂದ್ರೆ ನನಗೆ ಹಾಂ ಇಲ್ಲಿ ಇದೈತಿ ಇಲ್ಲಿ ಇದೈತಿ ಅಂತ ಗೊತ್ತಾಗ್ಬಿಡ್ತೈತಿ. ಮತ್ತು ಒಂದು ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಕೈನೂ ಆ ಕಡೆ ಈ ಕಡೆ ಆಗಿ ಎಲ್ಲ ಹರಿದಾಡಿ ಚೆಲ್ಲಾಡಿರ್ತಾವೆ ಅರ್ಜೆಂಟ್ ಒಳಗೆ. ಮತ್ತು ಒಂದೊಂದು ಸಲ ಟೂರ್ಗೆ ಅದು ಹೋಗ್ಬೇಕಾರೆ ಎಲ್ಲ ಓದಿರ್ತೀವಲ್ಲ, ಓದ ವಾಪಸ್ ತಂದಿಡ್ಬೇಕಾರೆ ಆ ಕಡೆ ಈ ಕಡೆ ಆಗಿರ್ತಾವೆ. ಆದ್ರೆ ನಾನು ಈ ಥರ ನಿಮ್ಮ ಜೊತೆ ಹೆಂಗೆ ಇದನ್ನು ಶೇರ್ ಮಾಡ್ಕೊನೆಲ್ಲ ಹಿಂಗೆ ಕುಂತ ಸಮಾಧಾನವಾಗಿ ಎಲ್ಲ ಈ ಥರ ಒಂದ್ಸಲ ಎತ್ತಿಟ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿವಂದ್ರೆ ನಮಗೆ ಹೆಣ್ಮಕ್ಳಿಗೆ ಇದು ಭಾಳನ ಹೆಲ್ಪ್ ಆಕತಿ ಮತ್ತು ಈಸಿ ಆಕತಿ. ಈ ಥರ ಯಾರಿಗೆ ಐಡಿಯಾ ಇರಂಗೆ ಇದ್ರವರು ಮಾಡ್ತಿರ್ತಾರೆ ಗೊತ್ತಿರೋರು, ಆದ್ರೆ ಯಾರಿಗೆ ಐಡಿಯಾ ಇರಂಗಿಲ್ವೋ ಅವ್ರಿಗೆ ಹೆಲ್ಪ್ ಆಗ್ತೈತಿ ಅಂತ ತಿಳ್ಕೊಂಡಾನಿ. ಈ ಥರ ಡಬ್ಬಿಗಳು ಟ್ರಾನ್ಸ್ಪರೆಂಟ್ ಡಬ್ಬಿಗಳನ್ನ ಯೂಸ್ ಮಾಡಿರಿ, ಆದಷ್ಟು ನಿಮ್ಗೆ ಹೆಲ್ಪ್ ಆಗ್ತೈತಿ, ಹುಡ್ಕಾಡೋಕೆ ಕಷ್ಟ ಆಗಂಗಿಲ್ಲ. ಈ ಥರ ಯೂಸ್ ಮಾಡ್ಕೊಂಡ್ರೆ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಭಾಳನ ಹೆಲ್ಪ್ ಆಗ್ತೈತಿ ಅಂತ ತೋರ್ಸೇನಿ. ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಂಡಾನಿ.